ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಒಂದು ತಯಾರಿಯನ್ನು ನಡೆಸುವಂಥವ್ರಿಗೆ ಬಹುದೊಡ್ಡ ಒಂದು ಚಿಂತೆ ಏನು ಅಂತಂದ್ರೆ ಈ ಏಜ್ ರಿಲ್ಯಾಕ್ಸೇಷನ್ ಅಂದ್ರೆ ವಯೋಮಿತಿ, ಏಜ್ ಲಿಮಿಟು. ಸೊ ತುಂಬಾ ಜನ ಈ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಕಾಲಿಟ್ಟಾಗ ಕೆಲವ್ರದ್ದು ಪದವಿ ಮುಗಿಸಿ ಬಂದಿರ್ತಾರೆ, ಅಂದ್ರೆ 21, 22ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಿಪ್ರೇಷನ್ ಶುರು ಮಾಡ್ತಾರೆ. ಕೆಲವರು ಸ್ನಾತಕೋತ್ತರ ಪದವಿಯನ್ನು ಮಾಡ್ಕೊಂಡು ಬರ್ತಾರೆ, ಇನ್ನು ಕೆಲವರು PhDಯನ್ನು ಕೂಡ ಮುಗಿಸ್ಕೊಂಡು ಬರ್ತಾರೆ. ಈ ರೀತಿ ಹಲವಾರು ಜನ ವಿವಿಧ ರೀತಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿಯನ್ನ ಆರಂಭ ಮಾಡ್ತಾರೆ. ಕೆಲವರು ಹೆಂಗೆ ಅಂತಂದ್ರೆ ಒಂದು 4-5 ವರ್ಷ ಎಲ್ಲೋ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಅಲ್ಲಿ ಒತ್ತಡಕ್ಕೋ ಇನ್ನೇನೋ ನಮಗೆ ಸರಿ ಹೊಂದುತ್ತಿಲ್ಲ ಅಂದಾಗ ಕಾಂಪಿಟೇಟಿವ್ ಎಕ್ಸಾಮ್ ಕಡೆ ಗಮನ ಕೊಡ್ತಾರೆ. ಸೊ ಈ ರೀತಿ ಇದ್ದಾಗ ಏನಾಗ್ಬಿಡುತ್ತೆ ಅಂತಂದ್ರೆ ನಮ್ಮ ಕಾನ್ಸಂಟ್ರೇಷನ್ನು ಒಂದು ಕಡೆ ಇತ್ತು, ನಾವು ಸರಿಯಾಗಿ ಫೋಕಸ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಕ್ವಿಕ್ಕಾಗಿ ನಮಗೆ ಹುದ್ದೆ ಅನ್ನೋದು ಸಿಕ್ಕಿಬಿಡುತ್ತೆ. ಇನ್ ಕೇಸ್ ನಮ್ಮ ಫೋಕಸ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಕೆಲವ್ರಿಗೆ ಹೆಂಗಾಗುತ್ತೆ ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಕೋಚಿಂಗ್ ತೆಗೆದುಕೊಳ್ಳೇಬೇಕು ಅನ್ನೋ ಒಂದು ಅನಿವಾರ್ಯತೆ ಇರುತ್ತೆ. Because syllabus ಬಗ್ಗೆ ನಾಲೆಜ್ ಇರಲ್ಲ. ಕೆಲವರು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಾರೆ, ಅವರಿಗೆ ಮ್ಯಾಥಮೆಟಿಕ್ಸ್ ಈಸಿ, ಲೈಕ್ UPSC ಆದ್ರೆ CSAT ಕೊರತೆ ಇರುತ್ತೆ. ಆ್ಯಂಡ್ ಇಂಜಿನಿಯರಿಂಗಿಂದ ಬಂದವರಿಗೆ arts related subjects, history, economics, polity ಗೊತ್ತಿರಲ್ಲ. ಸೊ ಅದಕ್ಕೆ ಹೆಂಗೆಂಗೋ ಮಾಡಿ ಒಟ್ಟಿನಲ್ಲಿ ಕೋಚಿಂಗಲ್ಲಿ ಒಂದು ವರ್ಷ 2 ವರ್ಷ ಟೈಮ್ ಹೋಗುತ್ತೆ. ಆಮೇಲೆ ಪ್ರಿಪ್ರೇಷನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಬಂದಾಗ ನಮ್ಮ ಸ್ಟೇಟ್ ಎಕ್ಸಾಮ್ ಪ್ರಿಪ್ರೇಷನ್ ಏನು ಮಾಡ್ತೀನಿ ಅಂದರೆ ನೋಟಿಫಿಕೇಶನ್ ಆಗೋದೇ 6-7 ವರ್ಷಕ್ಕೊಮ್ಮೆ. ಈ KPSC KAS ಅಂತ ಪರೀಕ್ಷೆ ಕೂತ್ಕೊಂಡ್ರೆ ನೀವು 22, 23 ವರ್ಷಕ್ಕೆ ಎಂಟ್ರಿ ಕೊಟ್ಟರೆ 30 ವರ್ಷಕ್ಕೆ ಒಂದು ಅಟೆಂಪ್ಟ್ ಕೊಟ್ಟಿರ್ತಾರೆ. ಆ ಕಡೆ ಒಂದು 2-3 ವರ್ಷಕ್ಕೆ ಒಂದು ಸಿಗೋದೇ ಒಂದು ಅಟೆಂಪ್ಟ್ ಅನ್ಕೊಳ್ಳಿ. ಬಟ್ UPSC ಅಂತ ಪರೀಕ್ಷೆ ಆದರೆ ಪ್ರತಿ ವರ್ಷ ಕೂಡ ಅಟೆಂಪ್ಟ್ ಸಿಗುತ್ತೆ. SSC, banking exam. So ಏನಾಗ್ಬಿಡುತ್ತೆ ಈಗ ಇಲ್ಲಿ ಅಂತಂದ್ರೆ ತುಂಬ ಜನರಿಗೆ ಒಂದು ಡೌಟ್ ಇದೆ, ಈಗ ಅಪ್ಕಮಿಂಗ್ KPSC, KEA, KSP ಇಂದ ಯಾವೆಲ್ಲ ನೋಟಿಫಿಕೇಶನ್ ಆಗುತ್ತೆ, ಸೊ ಅದಕ್ಕೆ age relaxation ಕೊಡ್ತಾರಾ? Like SDA, FDA, excise sub inspector, civil police constable, PSIಗೆ. So 100ಗೆ 100% age relaxation ಕೊಡ್ತಾರೆ. ಬಟ್ ಅಧಿಕೃತವಾಗಿ ಮಾಹಿತಿ ಇಲ್ಲ ಅಷ್ಟೆ. ಅಂದರೆ ಸರ್ಕಾರ ಇದನ್ನು ಅಧಿಕೃತ ಮಾಡಬೇಕು. ಯಾಕೆ ಕೊಡಬೇಕು? ಜೆನ್ಯೂನ್ ರೀಸನ್ ಇದೆ. ಕಳೆದ ಒಂದು ಕೋವಿಡ್ ಆದಮೇಲೆ ನೋಟಿಫಿಕೇಶನ್ ಇಲ್ಲ, ಒಳ ಮೀಸಲಾತಿಯಿಂದ ಕಳೆದ ಒಂದು ವರ್ಷ ನೋಟಿಫಿಕೇಶನ್ಗಳಿಲ್ಲ. ಸೊ ಈ ಕಾರಣದಿಂದ ಸರ್ಕಾರ ವಯೋಮಿತಿ ಸಡಿಲಿಕೆಯನ್ನ ಕೊಡಲೇಬೇಕು. ಬಟ್ PCಗೆ ಪರ್ಮನೆಂಟ್ age relaxation ಕೇಳ್ತಾ ಇರೋದು ರೈಟ್. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇರೋದು. ಸೊ ಹಂಗಾಗಿ ಅವ್ರು ಕೇಳ್ತಾ ಇರೋವಂಥದ್ದು ಸರಿ ಇದೆ. ಆ್ಯಂಡ್ ಈ ಏಜ್ ರಿಲ್ಯಾಕ್ಸೇಷನ್ ಅಲ್ಲಿ ನಾವು ಮಾಡ್ಕೊಳ್ಳುವಂಥ ತಪ್ಪೇನು ಅಂತಂದ್ರೆ, ತುಂಬ ಜನ ನಿಮಗೆ ರೈಟ್ ಗೈಡ್ ಮಾಡ್ತಾರೆ, 2 ವರ್ಷ 3 ವರ್ಷ ಪ್ರಿಪ್ರೇಷನ್ ಮಾಡಿ ಆಗಿಲ್ಲ ಅಂತಂದ್ರೆ ನೇರವಾಗಿ ಬೇರೆ ಏನಾದರೂ ಪ್ಲಾನ್ ಬೇರೆ ರೂಪಿಸ್ಕೊಳ್ಳಿ ಅಂತ. ಕೆಲವರು ಆ ಕೆಲಸ ಮಾಡಲ್ಲ.
ಹತ್ತತ್ತು ವರ್ಷ ಕೂತಿರೋರು ಇದ್ದಾರೆ, 13 ವರ್ಷ ಇನ್ನೂ ಓದ್ತಾ ಇರೋರು ಇದ್ದಾರೆ. ಸೊ ಅಲ್ಲಿ ಏನಾಗ್ಬಿಡುತ್ತೆ, ಅಷ್ಟು ವರ್ಷ ನಮ್ಮ ಶ್ರಮವನ್ನು ಒಂದೆಡೆ ನಾವು ಹಾಕಿ ನಮ್ಗೆ ಏನೂ ಫಲ ಸಿಗದೆ ಇದ್ದಾಗ ಮೆಂಟಲಿ ಫಿಸಿಕಲಿ ತುಂಬಾ ಅಂದ್ರೆ ತುಂಬಾ ಒತ್ತಡ ಶುರುವಾಗುತ್ತೆ. ಮೊನ್ನೆ ಅಷ್ಟೇ ಧಾರವಾಡದಲ್ಲಿ ನೋಡಿದ್ವಿ, 32 ವರ್ಷದ ಇಂಜಿನಿಯರಿಂಗ್ ಪದವೀಧರ ಆತ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದೋ ಸಂದರ್ಭದಲ್ಲಿ ಏನು ಒತ್ತಡ ಇತ್ತು ಏನು ಗೊತ್ತಿಲ್ಲ. ಈ ಕಡೆ ಮನೆಯಲ್ಲಿ ಸಮಸ್ಯೆಗಳಿರ್ತವೆ, ಬೇರೆ ಬೇರೆ ಪರ್ಸನಲ್ ಪ್ರಾಬ್ಲಮ್ಸ್ ಇರುತ್ತೆ, ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಸೊ ಈ ರೀತಿ ಏನಾಗ್ಬಿಡುತ್ತೆ, ಒತ್ತಡಗಳು ಹೆಚ್ಚಾದಂತೆಲ್ಲ ನಮ್ಮ ಆರೋಗ್ಯ ಸ್ಥಿತಿಗತಿ ಹದಗೆಟ್ಬಿಡುತ್ತೆ. ಸೊ ಅದಕ್ಕೆ ನಾನು ಕೂಡ ಅಷ್ಟೇ, ಈಗ ನನಗೆ 23 ವರ್ಷ ಅನ್ಕೊಳ್ಳಿ, ನಾನು ಇನ್ನೊಂದು 3-4 ವರ್ಷ ಸರಿಯಾಗಿ ಪ್ರಿಪ್ರೇಷನ್ ಏನೋ ಮಾಡಿ ಓದ್ತೀನಿ, 25-26 ವರ್ಷ ಅಲ್ಲಿಂದನೂ ನಾನು ಎಚ್ಚೆತ್ಕೊಂಡಿಲ್ಲ, ಇನ್ನೂ ನಾನೇನು ಪ್ಲಾನ್ ಬಿ ಮಾಡ್ಕೊಂಡಿಲ್ಲ, ಏನಕ್ಕೂ ಬೇರೆದಕ್ಕೂ ತಯಾರಿ ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ನನ್ನ ಲೈಫ್ ಕೂಡ ತುಂಬಾ ಕಷ್ಟ ಆಗುತ್ತೆ. ಫಿನಾನ್ಷಿಯಲಿ ಮನೆ ಕಡೆಯಿಂದ ಇನ್ ಕೇಸ್ ಏನೋ ಬೈಲಕ್ಕು ತಂದೆ ತಾಯಿ ಚೆನ್ನಾಗಿ ಆಸ್ತಿ ಮಾಡಿಟ್ಟಿದ್ರು, ಮನೇಲಿ ಒಂದೇನೋ ಬಿಸ್ನೆಸ್ಸು ಅಥವಾ ಇನ್ನೇನೋ ಇತ್ತು, ಜಮೀನಿತ್ತು, ನಾನೇನೋ ಒಂದು ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇತ್ತು ಅಂದ್ರೆ ಮುನ್ನುಗ್ಗಿ ಮಾಡ್ಬೋದು. ಏನೂ ಇಲ್ಲದೆ ಫಿನಾನ್ಷಿಯಲಿ ತುಂಬಾ ವೀಕ್ ಇತ್ತು, ಮನೆಯಲ್ಲಿ ಎಲ್ಲರೂ ಕೂಡ ನಿನ್ನನ್ನೇ ಆಶ್ರಯಿಸಿದ್ರು, ಮನೆಯಲ್ಲಿ ಸಿಂಗಲ್ ಅಂದ್ರೆ ಒಬ್ಬನೇ ಮಗ ಇದ್ದು ಒಬ್ಬನೇ ಮಗಳಿದ್ಲು, ಕಷ್ಟಪಡಲೇಬೇಕಿತ್ತು ಅಂದ್ರೆ 2, 3, ಹೆಚ್ಚಂದ್ರೆ 5 ವರ್ಷ, ಅದಕ್ಕಿಂತ ಹೆಚ್ಚು ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಓದುವಂಥದ್ದು ಸಮಂಜಸ ಅಲ್ಲ. ಬೇಕಿದ್ರೆ ಸೆಂಟ್ರಲ್ ಗೌರ್ಮೆಂಟ್ಗೆ ನೀವು ಪ್ರಿಪ್ರೇಷನ್ ಮಾಡಿ, ಅಲ್ಲಿ ನಿಮ್ಗೆ ವರ್ತ್ ಇದೆ, ಇಂದಲ್ಲ ನಾಳೆ ನೀವು ಮಾಡ್ಕೊಳ್ತೀರಾ. ಬಟ್ ಸ್ಟೇಟ್ ಗೌರ್ಮೆಂಟ್ ತುಂಬ ಅಂದರೆ ತುಂಬ ವರ್ಸ್ಟ್ ಇದೆ. ಎಸ್ಪೆಷಲಿ KPSC completely ಕರಪ್ಷನಿಂದ ತುಂಬ ಹೋಗಿದೆ. ಆ್ಯಂಡ್ KEA ಅಷ್ಟೇ ಪರೀಕ್ಷೆ ಮಾಡ್ತಾರೆ, ಪಾಪ ಅವ್ರ ಎಫರ್ಟ್ ಇದೆ, ಬಟ್ ಲಿಸ್ಟ್ಗಳನ್ನು ಬಿಡೋದು ಈ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರು ಬಿಡಲ್ಲ. ನೋಡಿ, 2.5 ವರ್ಷ ಆಯಿತು KEA ಅದು 670 ಪೋಸ್ಟ್ದು. ಸೊ ಈ ರೀತಿ ಆದಾಗ ಏನು ಮಾಡ್ತೀರಾ ನೀವು? ಅದಕ್ಕೆ ಹೇಳೋದು, age relaxation ಅನ್ನು ನಂಬ್ಕೊಂಡು ಕೂತ್ಕೊಳ್ತೀರಾ, ಬಟ್ ಒನ್ ಟೈಮ್ ಕೊಟ್ಟರು ಮನೆ KAS, ಏನಾಯಿತು? ಪರೀಕ್ಷೆ ಅಕ್ರಮ ಆಗೋಯ್ತು. ಸರಿಯಾಗಿ ಎಷ್ಟು ಜನ ಪ್ರಶ್ನೆ ಪತ್ರಿಕೆಯಿಂದ ತೊಂದರೆ ಆಗಿ ಎಕ್ಸಾಮೇ ಬರೀಲಿಲ್ಲ, ಎಕ್ಸಾಮನ್ನು 2-3 ಅಂಕಗಳಿಂದ ವಂಚಿತರಾದ್ರಿ. ಅದಕ್ಕೆ ಈ age relaxation ಕೊಡೋದು ಬಿಡೋದು ಸರ್ಕಾರದ ತೀರ್ಮಾನ, ಅದು ಪರೀಕ್ಷೆ ಆಯೋಗಗಳು ಅದೇನೇ ಇರಲಿ. ನೀವು ಒಂದು 4-5 ವರ್ಷ, ನಾನು ನಿಮ್ಮಷ್ಟು ದೊಡ್ಡವನಿಲ್ಲ, ತುಂಬ ಜನ ಚಾನಲ್ ನೋಡ್ತಾ ಇರೋರು ಒಬ್ಬ ತುಂಬ ಸೀನಿಯರ್ ಆಸ್ಪಿರೆಂಟ್ಸ್ ಇದ್ದೀರಾ, ನಾನು ನಿಮ್ಮಷ್ಟು ವಯಸ್ಸಲ್ಲಿ ದೊಡ್ಡವನಲ್ಲ, ಚಿಕ್ಕವನು. ಬಟ್ ನನಗೆ ಇರೋ ಅನುಭವದಲ್ಲಿ ಐದಕ್ಕಿಂತ ಹೆಚ್ಚು 5 ವರ್ಷ 6 ವರ್ಷ ಓದೋದು ನನ್ನ ಪ್ರಕಾರ ತಪ್ಪು ಆಗುತ್ತೆ. ಕೆಲವರು ಅದೃಷ್ಟ 10 ವರ್ಷಕ್ಕೆ ನೌಕರಿ ಆಗ್ಬೇಕಂತಿದ್ರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೆ ಟೈಮನ್ನು ಸರಿಯಾಗಿ ಯುಟಿಲೈಸೇಷನ್ ಮಾಡ್ಕೋಬೇಕು. ಕೆಲವರು ನಿಜ, ನಾನು ಪರ್ಸನಲ್ ಆಗಿ ನೋಡಿದ್ದೀನಿ, ಎಲ್ಲರಿಗೂ ಹೇಳ್ತಿಲ್ಲ, ಕೆಲವರು ಸೀರಿಯಸ್ನೆಸ್ ಇರಲ್ಲ, ಒಂದು 4-5 ವರ್ಷ ಹಿಂಗೆ ಕಳೆದಿರ್ತಾರೆ, ಆಮೇಲೆ ಸೀರಿಯಸ್ ಆಗ್ತಾರೆ. ಕೆಟ್ಟ ಮೇಲೆ ಬುದ್ಧಿವಂತ ಅನ್ನಂಗೆ ಆಮೇಲೆ ಏನೋ ಮಾಡಕ್ಕೆ ಹೋಗ್ತಾರೆ, ಅದು ನಿಮ್ಗೆ ಒತ್ತಡವನ್ನ ಉಂಟು ಮಾಡುತ್ತೆ. ಸೊ ಅದಕ್ಕೆ ಬಿಫೋರೇ ನೀವು ಏನಾದರೂ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸರಿಯಾಗಿ ಪರಿಶ್ರಮವನ್ನು ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.